ನಿನಗಿದಾಗಲೇ ಮುನ್ಸೂಚನೆ ಇತ್ತಲ್ವ, ಒಂದು ಪ್ರಾಣ ಹೋಯ್ತಲ್ಲ, ಅವಾಗೇ ನೀನು ಇದನ್ನೆಲ್ಲ ಅರ್ಥಕೊಬೇಕಾಗಿರೋವಂಥದ್ದು. ಒಂದು ಕನಸಲ್ಲಿ ಒಂದು ಚೌಡಿ ಒಂದು ಆತ್ಮದ ರೂಪ ತಗೊಂಡು ಬಂದು ನಿನ್ನ ಕಾಡಿದ್ದು ಸತ್ಯ ಅಲ್ವಾ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಯಾವ ಕೆಲಸ ಕಾರ್ಯ ಮಾಡಿದ್ರು ಆಗ್ತಿಲ್ಲ, ಕಣ್ತುಂಬ ನಿದ್ದೆ ಮಾಡಿ ವರ್ಷಾನುಗಟ್ಲೆನೇ ಆಗಿದೆ ಅಂತ ಹೇಳುತ್ತೆ. 7 ವರ್ಷಗಳಿಂದನೂ ಸಮಸ್ಯೆ ನಡೀತಾ ಇರುವಂಥದ್ದು ಇದು. 7 ವರ್ಷಗಳಿಂದನೂ ಸಮಸ್ಯೆ ನಡೀತಾ ಐತೆ. ಅರ್ಥ ಆಯ್ತಾ? ಯಾವ ದೇವ್ರ ಹತ್ರ ಹೋದ್ರೂ ಫಲ ಇಲ್ಲ, ನೆಮ್ಮದಿ ಇಲ್ಲ. ಇಲ್ಲಿಗೆ ಬಂದು ಹೋದ್ಮೇಲೆ ಕಣ್ತುಂಬ ನಿದ್ದೆ ಕೊಟ್ಟಿದ್ದಾಳೆ, ಸ್ವಲ್ಪ ಸ್ವಲ್ಪ ಸಮಾಧಾನ ಕೊಟ್ಟಿದ್ದಾಳೆ. ಮುಂದಕ್ಕೆ ಕೈ ಹಿಡಿದು ಕಾಪಾಡ್ತೀಯೋ ಇಲ್ವೋ ಎಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ ಅನ್ನೋ ಒಂದು ಲೆಕ್ಕಾಚಾರ. ಸರಿನಾ? ನಾನಿದ್ದೀನಿ, ಚಿಂತೆ ಬೇಡ. ಒಂದು ವೃಕ್ಷದೆಡೆ ಮಾಟ ಮಾಡಿರುವಂಥದ್ದು ಸತ್ಯ, ಅದನ್ನು ತೆಗೆಸ್ಕೊ, ಮುಂದೆ ನಿನಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನುಡಿ ಕೊಡ್ತಾ ಇದ್ದಾಳೆ ತಾಯಿ. ಮಾತಾಡಿ, ಹೌದಾ ಅಲ್ವಾ ಹೇಳಿ.
ಹೌದು.
ಅಳೋದು ಒಂದೇ ಅಲ್ಲ, ಅರ್ಥ ಆಯ್ತಾ?
ಇಲ್ಲ ಇಲ್ಲ.
ಅಳೋದನ್ನ ಬಿಟ್ಬಿಡಿ, ನಿಮಗೆ ಬರ್ತೀನಿ ಅಂತ ಹೇಳ್ತಾರೆ.
ಹಾಗಂತ ಇನ್ನೊಬ್ರು ಸೈಟಲ್ಲಿ ಹೋಗಿ ಕೈ ಹಾಕೋದು ಬರಲ್ಲ ಅಲ್ಲ.
ನಾನು ಹೇಳೋದು ನಿಂಗೆ ಅರ್ಥ ಆಯ್ತಾ? ಬೆಳಗಿದ್ದಾಗ ಮರಗಲ್ಲ ಅಂತ.